ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಜಿತ್ ಮೇಲೆ ಭದ್ರ ಅಟ್ಯಾಕ್ ಮಾಡಿದ್ದಾಯಿತು. ಆ ಒಂದು 18ಇಂದ ನಿಜವಾಗ್ಲೂ ಕೂಡ ಅಜಿತ್ ಸೀರಿಯಸ್ ಆಗ್ತಾಯಿದ್ರು ಕೂಡ ಹಾಗೆ ಮಾತ್ರಕ್ಕೆ ಭದ್ರನಂತೂ ಬಿಡುವುದೇ ಇಲ್ಲ. ಭದ್ರನ ಮೇಲೆ ಶೂಟ್ ಮಾಡಿದ ಈ ಕಡೆ ಭದ್ರನನ್ನು ಕೂಡ ಅರೆಸ್ಟ್ ಮಾಡಿದ ನಂತರ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತಾರೆ. ಇತ್ತ ಕಡೆ ನಿಜವಾಗ್ಲೂ ಕೂಡ ಭೂಮಿಗೆ ಜಸ್ಟ್ ಅಜಿತ್ ಅವ್ರದ್ದು ಯೋಚನೆ ಆಗಿದೆ, ತುಂಬಾ ಡೇಂಜರಸ್ ಕಡೆ ಹೋಗಿದ್ದಾರೆ, ಏನು ಹೆಚ್ಚು ಕಡಿಮೆ ಆಗುತ್ತೋ ಅವ್ರನ್ನ ಕಾಪಾಡಪ್ಪ ಅಂತ ದೇವ್ರ ಹತ್ರ ಕೇಳ್ಕೊತಿದ್ದಾಳೆ. ಅದರ ನಡುವೆ ಕಾನ್ಸ್ಟೇಬಲ್ ಕಾಲ್ ಮಾಡ್ತಾರೆ. ಕಾನ್ಸ್ಟೇಬಲ್ ಕಾಲ್ ಮಾಡಿದ್ದೆ ಅಜಿತ್ ಅವ್ರಿಗೆ ಸೀರಿಯಸ್ ಆಗಿದೆ ಇನ್ಸ್ಪೆಕ್ಟರ್ಗೆ ಅಂತ ಹೇಳಿದ ತಕ್ಷಣ ಭೂಮಿ ಕಣ್ಣೀರು ಹಾಕೋಕೆ ಶುರು ಮಾಡ್ತಾಳೆ. ಜೊತೆಗೆ ಇಲ್ಲಿ ಅಜಿತ್ ಫ್ರೆಂಡ್ ಜೊತೆ ಹಾಸ್ಪಿಟಲ್ಗೂ ಕೂಡ ಬರ್ತಾಳೆ. ಅಷ್ಟರ ನಡುವೆ ಈಗ ಆಲ್ರೆಡಿ ಅಜಿತ್ಗೆ ಸ್ಟಿಚಿಂಗ್ ಹಾಕಿದ್ದಾರೆ, ಸ್ವಲ್ಪ ಕಡಿಮೆ ಅದರಲ್ಲೇ ಪಾರಾಗಿದ್ರ ಅಂತ ಡಾಕ್ಟರ್ ಕೂಡ ಹೇಳ್ತಿದ್ದಾರೆ. ಈ ಒಂದು ವಿಷಯನ ಯಾರಿಗೂ ಕೂಡ ಇನ್ಫಾರ್ಮ್ ಮಾಡಿಲ್ಲ ಅಲ್ಲ ಅಂತ ಹೇಳಿ ಅಜಿತ್ ಕಾನ್ಸ್ಟೇಬಲ್ನ ಕೇಳಿದಾಗ ಭೂಮಿ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ ಅಂತಾರೆ. ಬಂದರೆ ಮುಗೀತು ಕತೆ ಅನ್ಕೋತಿದ್ದ ಹಾಗೆ ಇಲ್ಲಿ ಅಜಿತ್ ಫ್ರೆಂಡ್ ಜೊತೆ ಭೂಮಿ ಹಾಸ್ಪಿಟಲ್ಗೆ ಬಂದಿದ್ದೆ. ಏನಾಯಿತು, ಹುಷಾರಾಗಿರಿ ಅಂತ ಹೇಳಿದೆ ಅಲ್ವಾ, ನಿಮ್ಗೆ ಹೆಚ್ಚು ಕಡಿಮೆ ಆದರೆ ನನಗೇನಾಗಬೇಕು, ನನಗೆ ಯಾರಿದ್ದಾರೆ ದಿಕ್ಕು ಅಂತಿದ್ದಾಗ ನಿಜವಾಗ್ಲೂ ಅಜಿತ್ಗೆ ಆಶ್ಚರ್ಯ ಆಗತ್ತೆ. ಏನು ಮಾತಾಡ್ತಿದ್ಯಾ ಅಂತ ಕೇಳ್ತಿದ್ದಾಗೆ ಕಾನ್ಸ್ಟೇಬಲ್ ಹೆಂಡತಿ ಅಂದಮೇಲೆ ಆ ರೀತಿ ಅನ್ಸುತ್ತಲ್ವ ಸರ್ ಅಂತ ಕೂಡ ಹೇಳ್ತಾರೆ. ತದನಂತರ ಈಗ ಮನೆಯವ್ರಿಗೆಲ್ಲ ವಿಷಯ ಗೊತ್ತಾಗುತ್ತೆ, ಸೀನ್ ಕ್ರಿಯೇಟ್ ಆಗಿಬಿಡುತ್ತೆ ಅಂತ ಹೇಳ್ತಿದ್ರೆ ಇಲ್ಲ ಯಾರಿಗೂ ಕೂಡ ಇನ್ಫಾರ್ಮ್ ಮಾಡಿಲ್ಲ ಅಂತ ಹೇಳಿ ಅಜಿತ್ ಫ್ರೆಂಡ್ ಕೂಡ ಹೇಳ್ತಾರೆ. ತದನಂತರ ಇನ್ಸ್ಪೆಕ್ಟರ್ ಒಂದು ವಾರ ರೆಸ್ಟ್ ತಗೋಬೇಕು ಅಂದಾಗ ಇಲ್ಲ ಒಂದು ವಾರ ರೆಸ್ಟ್ ಆಗೋದಿಲ್ಲ ಅಂದಾಗ ಇಲ್ಲ ತಗೊಳ್ಳೇಬೇಕು ಅಂತ ಡಾಕ್ಟರ್ ಹೇಳ್ತಿದ್ದಾರೆ ಅಂದಮೇಲೆ ತಗೊಳ್ಳಿ ಅಂತ ಹೇಳ್ತಾರೆ ಭೂಮಿ. ನಂತರ ಈ ಕಡೆ ಅಜಿತ್ ಫ್ರೆಂಡ್ ಮನೇಲೇ ತಗೋತಾನೆ, ಸೇವೆ ಮಾಡೋರು ಇದಾರಲ್ವ, ಎಲ್ಲನೂ ಕೂಡ ಮಾಡ್ತಾಳೆ ಭೂಮಿ ಅಂತದಾಗ ಈ ಕಡೆ ನಾನು ಮನೇಲೇ ತಗೊಳ್ಳೋದು ಬೆಸ್ಟ್ ಇಲ್ಲಿರೋಕ್ಕಿಂತ ಅಂತ ಅಜಿತ್ ಕೂಡ ಹೇಳಿದಾಗ ಈ ಕಡೆ ಭೂಮಿ ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಅಂತ ಹೇಳ್ಬಿಡಿ, ಪ್ರಿಸ್ಕ್ರೈಬ್ ಮಾಡಿಬಿಡಿ, ನಾನೆಲ್ಲ ಮಾಡ್ತೀನಿ ಅಂತ ಕೂಡ ಭೂಮಿ ಹೇಳ್ತಾರೆ. ತದನಂತರ ಭೂಮಿ ಪುರುಷೋತ್ತಮ್ ವಾರ್ಡಲ್ಲಿರ್ತಾರೆ. ಪುರುಷೋತ್ತಮ್ಗೆ ನೆನಪು ಬಂದಿದ್ದೆ ಭೂಮಿ ಹಿಂದೆ ಇರ್ತಕ್ಕಂಥ ಕಾರಲ್ಲಿಂದ ಕಂಡು ಹಿಡಿದಿದ್ದೆ ಭೂಮಿನ ಮಾತಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಅವ್ರಿಗೆ ಎಚ್ಚರ ಆಗಿದೆ ಅಂದ್ಕೊಂಡಿದ್ದೆ ಇಲ್ಲಿ ಭೂಮಿ ಆ ನರ್ಸ್ನ ಕೂಡ ಕರೀತಾರೆ. ನರ್ಸ್ ಕೂಡ ಗಾಬರಿಯಿಂದ ಬರ್ತಾರೆ. ಬಟ್ ಅವರು ಭೂಮಿನ ಮಾತಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ, ಬಟ್ ಭೂಮಿಗೆ ಅರ್ಥ ಆಗೋದಿಲ್ಲ, ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ಅಜಿತ್ ಬರುವಷ್ಟರ ಒಳಗಡೆ ಇಲ್ಲಿ ಪುರುಷೋತ್ತಮ್ ಕಣ್ಗಳಲ್ಲಿ ನೀರಿರುತ್ತೆ, ಪ್ರಜ್ಞೆ ಇರೋದಿಲ್ಲ. ಏನಿದು ನೀರು ಬರುತ್ತಾ ಕೋಮಾ ಸ್ಥಿತಿಯಲ್ಲಿ ಇರಬೇಕಿದ್ರೆ ಅಂತ ಕೇಳ್ತಿದ್ರೆ ಹೌದು ಸರ್ ಅಂತ ಹೇಳಿ ಹೋಗಿ ಡಾಕ್ಟರ್ ಹತ್ರ ಇನ್ಫಾರ್ಮ್ ಮಾಡಿ ಅಜಿತ್ ಅವರು ಪ್ರಶ್ನೆ ಮಾಡ್ತಿದ್ದಾರೆ, ನಾನು ಪ್ರಜ್ಞೆ ತಪ್ಪೋ ಹಾಗೆ ಇಂಜೆಕ್ಷನ್ ಮಾಡಿದ್ದೀನಿ, ನೀವೇ ಬನ್ನಿ ಡಾಕ್ಟರ್ ಅಂತ ಕರ್ಕೊಂಡು ಬರ್ತಾರೆ. ಈ ಕಡೆ ಅಜಿತ್ ಇನ್ಫಾರ್ಮೇಷನ್ನ ತಗೋತಿದ್ದಾರೆ, ಹೇಗಿದೆಲ್ಲ ಸಾಧ್ಯ ಅಂದಾಗ ಈಗ ತಾನೇ ಅವ್ರಿಗೆ ಪ್ರಜ್ಞೆ ಬಂದಿತ್ತು ಅನ್ಸುತ್ತೆ, ಹಾಗಾಗಿ ಆ ರೀತಿ ಆಗಿದೆ, ಹಾಗಾಗಿ ಅವ್ರಿಗೆ ಪ್ರಜ್ಞೆ ಬರ್ತಾ ಇರುತ್ತೆ ಅಂತ ಕೂಡ ಹೇಳ್ತಾರೆ. ಜೊತೆಗೆ ನೀವು ಇವ್ರನ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ವಾ ಹಾಗೆ ಹೀಗೆ ಅಂತಾರೆ. ಇದಕ್ಕೆ ನಿಮಗೆ ಅವರೊಬ್ಬರೇ, ಬಟ್ ನಾನು ತುಂಬ ಪೇಷಂಟ್ಸ್ ಇದ್ದಾರೆ, ಅದಕ್ಕೋಸ್ಕರ ನರ್ಸ್ ಇಟ್ಟಿದ್ದೀನಿ ಅಂತ ಕೂಡ ಹೇಳಿ ಅವ್ರು ಸರಿಯಾಗಿ ನೆಗ್ಲಿಜಿಯನ್ಸ್ ಮಾಡಿದ್ದಾರೆ, ಅವ್ರನ್ನ ಕೆಲಸದಿಂದ ತೆಗಿತೀನಿ ಅಂದಾಗ ಆ ರೀತಿ ಏನು ಬೇಡ, ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಅಂತ ಅಜಿತ್ ಹೇಳಿ.
ನಂತರ ನಿಜವಾಗ್ಲೂ ಇಲ್ಲಿ ಅಜಿತ್ಗೆ ಈ ರೀತಿ ಆಗಿದೆ ಅಂತಕ್ಕಂಥ ವಿಷಯ ಅತ್ತ ಕಡೆ ಪೊಲೀಸ್ ಇನ್ಸ್ಪೆಕ್ಟರ್ ಹೋಗಿ, ಅಂದರೆ ಇಲ್ಲಿ ಅಜಿತ್ ಮಾವ ಹೋಗಿ ಎಲ್ರಿಗೂ ಕೂಡ ಹೇಳಿದ್ದಾರೆ. ಅದರಲ್ಲೂ ಈ ಕಡೆ ಭದ್ರನ ಅರೆಸ್ಟ್ ಮಾಡಬೇಕಿದ್ರೆ ಈ ರೀತಿ ಆಗಿದೆ, ಭದ್ರ ಕೂಡ ಅರೆಸ್ಟ್ ಮಾಡಿದಾನೆ ಇಷ್ಟಾದರೂ ಕೂಡ ಅಂತ ಹೇಳಿದಾಗ ನಿಜವಾಗ್ಲೂ ಅಲ್ಲಿರ್ತಕ್ಕಂಥ ದೇವ್ಯಾನಿ ಶಾಕ್ ಆಗ್ತಾರೆ. ಈ ಕಡೆ ಪ್ರಶ್ನೆ ಕೂಡ ಮಾಡ್ತಾರೆ ಇಲ್ಲಿ ಅಜಿತ್ ಮಾವ, ಏನಿದು, ಯಾಕೆ ಶಾಕ್ ಆಗ್ತಿದ್ಯಾ, ಅಜಿತ್ಗೆ ಈ ರೀತಿ ಆಗಿದೆ ಅನ್ನೋಕ್ಕಿಂತ ಭದ್ರ ಅರೆಸ್ಟ್ ಆದ ಅಂದಿದ್ದಕ್ಕೆ ಶಾಕ್ ಆಗ್ತಿದೆಯಲ್ಲ ಅಂದಾಗ ಹಾಗೇನಿಲ್ಲ ಅಂತ ಮಾತನ್ನು ಹೊರಳಿಸ್ಬಿಡ್ತಾರೆ ಅವರು ಕೂಡ. ತದನಂತರ ಈ ಕಡೆ ಭದ್ರಾಗೆ ಕಾಲ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಮೇಡಮ್ ಕಾಲ್ ಮಾಡಿದ್ದಾರೆ ಅಂತ ರಿಸೀವ್ ಮಾಡಬೇಕು, ಅಷ್ಟರಲ್ಲಿ ಅಜಿತ್ ಬಂದಿದೆ ಫೋನನ್ನು ಕೆತ್ಕೊಂಡೇ ಬಿಡ್ತಾರೆ. ಈ ಕಡೆ ಹಲೋ ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ದೇವಯಾನಿ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.